ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಅದನ್ನ ಅವಸರದಾಗ ನೀವು ಅದನ್ನ ನೋಟಿಫಿಕೇಶನ್ ಬಂದ್ ಇಟ್ಟಿರ್ಬಿಟ್ಟಿರ್ತೀರಿ. ಪಾಪ ಕೆಲ್ಸದ ಅದನ್ನ ಚಾಲು ಮಾಡ್ರಿ. ಹೊಸ ವಿಡಿಯೋ ಬಂದ್ರೆ ನೋಟಿಫಿಕೇಶನ್ ಬರ್ತಾ. ಮತ್ತೆ ಏನಿಲ್ರೆ, ಈ ವಿಡಿಯೋ ದಯವಿಟ್ಟು ಹೇಳ್ತೇನೆ ನಾನು, ಪ್ಲೀಸ್ ದಂಡಿ ಮಠ ನೋಡ್ರಿ. ಅರ್ಧ ಮುರ್ಧ ಒಟ್ಟ ವಿಡಿಯೋ ನೋಡ್ಬೇಡ. ಅವಸರ ಇತ್ತಂದ್ರ ಆಮೇಲೆ ನೋಡ್ರಿ. ನೀವು ಕೆಲ್ಸದ ಒತ್ತಡ.
ವಿಶ್ ಹ್ಯಾಪಿ ಬರ್ತಡೆ ಮಗಳೇ, ಬಂತು ನಿನ್ನ ಬರ್ತಡೆಯ. ನೂರಾರು ವರ್ಷ ನಗು ನಗುತ್ತಲೇ ಬಾಳಬೇಕು ಮುದ್ದು ಮಗಳೇ. ವಿಶ್ ಹ್ಯಾಪಿ ಬರ್ತಡೆ ಮಗಳೇ, ಬಂತು ನಿನ್ನ ಬರ್ತಡೆಯ. ನೂರಾರು ವರ್ಷ ನಗು ನಗುತ್ತಲೇ. ವಿಶ್ ಹ್ಯಾಪಿ ಬರ್ತಡೆ ಮಗಳೇ, ಬಂತು ನಿನ್ನ ಬರ್ತಡೆಯ.